ಏಳನೇ ತರಗತಿ ಸಮಾಜ ವಿಜ್ಞಾನ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು.
ನನ್ನ ಹೆಸರು ಮುತ್ತುರಾಜ್. ನನ್ನ ಪಾತ್ರ ರಾಜಾರಾಮ್ ಮೋಹನ್ ರಾಯ್.
ನನ್ನ ಹೆಸರು ನಮ್ರತಾ. ನನ್ನ ಪಾತ್ರ ಮಹಾತ್ಮ ಜ್ಯೋತಿಬಾ ಫುಲೆ.
ನನ್ನ ಹೆಸರು ಭವ್ಯ. ನನ್ನ ಪಾತ್ರ ಸಾವಿತ್ರಿಬಾಯಿ ಫುಲೆ.
ನನ್ನ ಹೆಸರು ದರ್ಶಿನಿ. ನನ್ನ ಪಾತ್ರ ತಾರಾಬಾಯಿ ಶಿಂದೆ.
ನನ್ನ ಹೆಸರು ನಯನ. ನನ್ನ ಪಾತ್ರ ಎಂ ಜಿ ರಾನಡೆ.
ನನ್ನ ಹೆಸರು ವೆಂಕಟೇಶ್. ನನ್ನ ಪಾತ್ರ ಸ್ವಾಮಿ ವಿವೇಕಾನಂದ.
ನನ್ನ ಹೆಸರು ಕುಸುಮ. ನನ್ನ ಪಾತ್ರ ಶ್ರೀ ನಾರಾಯಣ ಗುರು. ನಿಲ್ಲಿಸಿ, ಸತಿ ಸಹ ಗಮನವನ್ನು ಮಾಡಬೇಡಿ. ಸತಿ ಪದ್ಧತಿಯನ್ನು ನಿಷೇಧಿಸಿದೆ.
ಹ್ಮ್.
ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ಇಲ್ಲ, ನಂಗೆ ಅನ್ನ ಕೊಡಿ. ಹೋಗಿ, ಬೆಳಗ್ಗೆ ನಿಮ್ದೊಂದು ಕೊಡು.
ನಿಮ್ಗೆ ಯಾರು ಇಲ್ವಾ?
ಇಲ್ಲ.
ಬನ್ನಿ, ನಿಮ್ಮನ್ನ ಅನಾಥಾಶ್ರಮ ಕರ್ಕೊಂಡು ಹೋಗ್ತೀನಿ.
ನಿಲ್ಲಿಸಿ, ಬಾಲ್ಯ ವಿವಾಹವನ್ನು ನಿಷೇಧಿಸಿದೆ.
ನಿಲ್ಲಿಸಿ, ಪ್ರಾಣಿಗಳಿಗೆ ಹಿಂಸೆ ಕೊಡಬೇಡಿ. ಪ್ರಾಣಿಗಳನ್ನು ರಕ್ಷಿಸುವುದು ನಮ್ಮ ಜವಾಬ್ದಾರಿ.
ಹೆಣ್ಣು ಮಕ್ಕಳು ಶಿಕ್ಷಣ ಪಡೆದು ಮುಂದೆ ಬರಬೇಕು.
ಹೌದು, ಮುಂದೆ ಬರಬೇಕು.
ಹ್ಮ್.
ಹೆಣ್ಣು, ನೀನು ಹೋಗು ನೀನು.
ನಿಲ್ಲಿಸಿ, ಸ್ತ್ರೀ ಪುರುಷರು ಇಬ್ಬರು ಸಮಾನರು. ಸ್ತ್ರೀಯರಿಗೆ ಪುರುಷರಷ್ಟೇ ಹಕ್ಕಿದೆ.
ನನ್ನ ಹೆಸರು ಮುತ್ತುರಾಜ್. ನನ್ನ ಪಾತ್ರ ರಾಜಾರಾಮ್ ಮೋಹನ್ ರಾಯ್. ಆಧುನಿಕ ಕಾಲಘಟ್ಟದಲ್ಲಿ ಭಾರತದಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸಿದವರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಮೊದಲಿಗರು. ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು. ರಾಜಾರಾಮ್ ಮೋಹನ್ ರಾಯ್ ಇಂಗ್ಲಿಷ್ ಶಿಕ್ಷಣವನ್ನು ಪ್ರತಿಪಾದಿಸಿದ ಮೊದಲಿಗರಲ್ಲಿ ಒಬ್ಬರು.
ನನ್ನ ಹೆಸರು ನಮ್ರತಾ. ನನ್ನ ಪಾತ್ರ ಮಹಾತ್ಮ ಜ್ಯೋತಿಬಾ ಫುಲೆ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಮಹಾರಾಷ್ಟ್ರದ ಕೆಳವರ್ಗದವರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಅಸ್ಪೃಶ್ಯರು, ಅನಾಥರು ಮತ್ತು ವಿಧೆಯ ವಿಧವೆಯವರಿಗಾಗಿ ಶಾಲೆಗಳನ್ನು ತೆರೆದರು. ಗುಲಾಮಗಿರಿ ಎಂಬ ಕೃತಿಯನ್ನು ಬರೆದು ಚನ್ನ ತನ್ನ ಚಿಂತನೆಗಳನ್ನು ಸಂವಾದದ ರೂಪದಲ್ಲಿ ವಿವರಿಸಿದರು. ತನ್ನ ಪತ್ನಿ ಸಾವಿತ್ರಿಬಾಯಿಯ ಜೊತೆಗೂಡಿ ಪುಣೆಯಲ್ಲಿ ಬಾಲಕಿಯರ ಶಾಲೆಯನ್ನು ತೆರೆದರು.
ನನ್ನ ಹೆಸರು ಭವ್ಯ. ನನ್ನ ಪಾತ್ರ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆಯವರು ಸಮಾಜಮುಖಿ ಕ್ಷೇತ್ರಕ್ಕೆ ದಾರಿ ತೆರೆದ ಮೊದಲ ಮಹಿಳಾ ಶಿಕ್ಷಕಿ. ಅವರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿದರು.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಸ್ವಾಮಿ ದಯಾನಂದ ಸರಸ್ವತಿ. ಸ್ವಾಮಿ ದಯಾನಂದ ಸರಸ್ವತಿಯವರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಜನಿಸಿದರು. ಅವರ ಮೊದಲ ಹೆಸರು ಮೂಲಶಂಕರ. ಅವರು ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಅವರು ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದರು.
ನನ್ನ ಹೆಸರು ಕುಸುಮ. ನನ್ನ ಪಾತ್ರ ಶ್ರೀ ನಾರಾಯಣ ಗುರು. ಶ್ರೀ ನಾರಾಯಣ ಗುರು ಓರ್ವ ಪ್ರಮುಖ ಸಂತ, ಸಮಾಜ ಸುಧಾರಕರಲ್ಲಿ ಪ್ರಸಿದ್ಧ ಹೊಂದಿದ್ದಾರೆ. ಅವರು ಸಾಮಾನ್ಯ ಶಕ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ತಿರುವಾಕೂರಿನ ಇಳವ ಕುಟುಂಬದ ಸಮುದಾಯದ ಕುಟುಂಬವೊಂದರಲ್ಲಿ ಜನಿಸಿದರು. ಶ್ರೀ ನಾರಾಯಣ ಪರಿಪಾಲನಾ ಧರ್ಮ ಯೋಗಂ ಎಂಬ ಸಂಸ್ಥೆಯನ್ನು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಮೂರರಲ್ಲಿ ಸ್ಥಾಪಿಸಿದರು.
ನನ್ನ ಹೆಸರು ದರ್ಶಿನಿ. ನನ್ನ ಪಾತ್ರ ತಾರಾ ತಾರಾಬಾಯಿ ಶಿಂದೆ. ತಾರಾಬಾಯಿ ಶಿಂದೆ ಮಹಾರಾಷ್ಟ್ರದ ಮೊದಲ ಮಹಿಳಾ ಹೋರಾಟಗಾರ್ತಿ. ಜ್ಯೋತಿಬಾ ಫುಲೆಯವರ ಶೋ ಸತ್ಯಶೋಧಕ ಸಮಾಜ ಸಕ್ರಿಯ ಸದಸ್ಯರಾಗಿ ಸಾಮಾಜಿಕ ಹೋರಾಟಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು. ಬಾಲ ವಿಧವೆಯರ ರಕ್ಷಣೆ, ವಿಧವಾ ಪುನರ್ವಿವಾಹಕ್ಕೆ ಬೆಂಬಲ ನೀಡಿದರು. ತಮ್ಮ ಕೃತಿ ಸ್ತ್ರೀ ಪುರುಷ ತುಲನದಲ್ಲಿ ಮಹಿಳಾ ಶೋಷಣೆಯನ್ನು ಉಗ್ರವಾಗಿ ಪ್ರತಿಭಟಿಸಿದ್ದಾರೆ.
ನನ್ನ ಹೆಸರು ವೆಂಕಟೇಶ್. ನನ್ನ ಪಾತ್ರ ಸ್ವಾಮಿ ವಿವೇಕಾನಂದ. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇದು ಸ್ವಾಮಿ ವಿವೇಕಾನಂದರು ಭಾರತೀಯ ಯುವಜನತೆಗೆ ನೀಡಿದ ಕರೆ. ಇವರ ಮೊದಲ ಹೆಸರು ನರೇಂದ್ರನಾಥ ದತ್ತ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರು ಕೋಲ್ಕತ್ತಾದಲ್ಲಿ ಕೋಲ್ಕತ್ತಾದಲ್ಲಿ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಜನಿಸಿದರು. ರಾಮಕೃಷ್ಣ ಪರಮಹಂಸ ಶಿಷ್ಯರಾಗಿದ್ದ ಇವರು ತದನಂತರದಲ್ಲಿ ಸನ್ಯಾಸತ್ವ ಸ್ವೀಕರಿಸಿದರು.